ಏನು ನೋಡ್ತೀವಿ ಅದನ್ನೇ ಸತ್ಯ ಅಂದ್ಕೊಂಡು ಏನೇನೆಲ್ಲ ಪ್ರಾಬ್ಲಮ್ ಮಾಡಿಕೊಂಡು ಕೊನೆಗೆ ವಾಪಸ್ ಕರ್ಮ ಯಾರಿಗೆ ಹೋಗುತ್ತೆ? ಅವ್ರಿಗೆ ಬರುತ್ತೆ ಅಲ್ವಾ? ಅದೇನು ಕೇಳಿದ್ದಿದ್ರೆ ಅದಕ್ಕೆ ಬೇರೆ ಆಗ್ತಿತ್ತು. ಆದರೆ ಹೇಗೆ ನಾವು ಟೆನ್ಷನಲ್ಲಿದ್ದೀವಿ, ನಮ್ಮ ಪರಿಸ್ಥಿತಿ ಕೆಟ್ಟದಾಗಿದೆ, ನಮಗೆ ಪ್ರೆಷರ್ ಇದೆ ಅಂತ ಅಂದ್ಬಿಟ್ಟು ತಪ್ಪೇ ಮಾಡದಿರೋ ವ್ಯಕ್ತಿಗಳ ಮೇಲೆ ಸಮ್ಟೈಮ್ಸ್ ನಾವು ತಪ್ಪನ್ನು ಹೊರಿಸ್ತೀವಿ. ತಪ್ಪೇ ಯಾರೋ ಮಾಡಿರೋ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡ್ತೀವಿ, ಯಾರೋ ಮಾಡಿರೋ ಅನ್ಯಾಯಕ್ಕೆ ಇನ್ಯಾರಿಗೋ ಶಾಪ ಹಾಕ್ತೀವಿ, ಇನ್ನೇನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀವಿ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಯಾರು ತಪ್ಪು ಮಾಡಿರಲ್ಲ ಅವ್ರ ಬಗ್ಗೆ ನಾವು ತಪ್ಪು ತಿಳ್ಕೊಂಡ್ರೆ ನಮ್ಮ ಕರ್ಮನ ನಾವು ಅಂದರೆ ನೆಗೆಟಿವ್ ಕರ್ಮನ ಓಪನ್ ಮಾಡಿದ್ವಿ ಅಂತ ಅರ್ಥ. ತಪ್ಪು ಮಾಡದೇ ಇರೋರ ಬಗ್ಗೆ ತಪ್ಪನ್ನು ಮಾತಾಡೋದು ಕರ್ಮ ಅಂತ ಹೇಳ್ತಾ ಇರೋದು. ಸೊ ವಾಪಸ್ ಆ ಕರ್ಮ ನಿಮಗೆ ಉಲ್ಟಾ ಹೊಡೆದೇ ಹೊಡೆಯುತ್ತೆ. ನಮಸ್ತೆ. ಸ್ಫೂರ್ತಿ ರಾಮಾಯಣ 1 ಬಾಲಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಕಂಡಿದ್ದಷ್ಟೇ ಸತ್ಯವಲ್ಲ. ಕಂಡಿದ್ದಷ್ಟೇ ಸತ್ಯವಲ್ಲ, ಸ್ವಲ್ಪ ಕರೆಕ್ಟಾಗಿ ನೋಡಬೇಕು ಅಂತ. ಇದಕ್ಕೆ ಏನಿದೆ ಅಂತ ನೋಡೋಣ. ರಾಮಾಯಣದಲ್ಲಿ ಏನು ಕತೆ ಬಂದಿದೆ. ಇಂದ್ರಿಯಗಳ ಮೂಲಕ ನಾವು ಅನುಭವಿಸುತ್ತೇವೆ ಅಲ್ವಾ? ಇಂದ್ರಿಯಗಳು ಅಂದರೆ ಏನು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇಂದ ನಮಗೆ ಕೆಲವೊಂದು ಅನುಭವ ಆಗುತ್ತೆ. ಆ ಅನುಭವಗಳಾದಾಗ ಈ ಇಂದ್ರಿಯಗಳಿಂದ ಆದ ಅನುಭವನೇ ನಾವು ಸತ್ಯ ಅಂದ್ಕೊಂಡ್ಬಿಡ್ತೀವಿ. ಅಂದರೆ ನೋಡಿದ್ದು, ಕೇಳಿಸ್ಕೊಂಡಿದ್ದು, ನಮಗೆ ಫೀಲ್ ಆಗಿದ್ದು, ಇದನ್ನೇ ನಾವು ರುಚಿ, ಇದರಿಂದನೇ ನಾವು ಇದು ಸತ್ಯ ಅಂದ್ಕೊಂಡ್ಬಿಡ್ತೀವಿ ವಾಸನೆಯಿಂದ. ಓಕೆ, ಆದರೆ ಸಮ್ಟೈಮ್ಸ್ ಈ ಇಂದ್ರಿಯಗಳು ಕೂಡ ಭ್ರಮೆಯಲ್ಲಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇ ನಾವು ತಪ್ಪು ಗ್ರಹಿಸ್ಬೋದು ಅಥವಾ ಇಲ್ಲದೆ ಇರೋದನ್ನು ಇದೆ ಅಂತ, ಇರೋದನ್ನು ಇಲ್ಲದೆ ಇದೆ ಅಂತ ಕೂಡ ನಾವು ಕಾಣಬಹುದು. ಹಾಗಾಗಿ ಕಂಡಿದ್ದು ಕೇಳಿದ್ದು ಸುಳ್ಳಾಗಬಹುದು. ಕಣ್ಣಾರೆ ಕಂಡರೂ ಪರಾಂಬರಿಸಿ ಕಾಣಬೇಕು ಅಂತ ಹಿರಿಯರು ಹೇಳಿದ್ದು ಸತ್ಯ ಅಲ್ವಾ ಅಂತ ಇದೇ ಕಾರಣಕ್ಕೆ ಅಂತ ಹೇಳ್ತಿದ್ದಾರೆ. ಇದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ. ಹೇಗೆ ನಾವು ಏನು ನೋಡ್ತೀವಿ ಅದನ್ನೇ ಸತ್ಯ ಅಂದ್ಕೊಂಡು ಏನೇನೆಲ್ಲ ಪ್ರಾಬ್ಲಮ್ ಮಾಡಿಕೊಂಡು ಕೊನೆಗೆ ವಾಪಸ್ ಕರ್ಮ ಯಾರಿಗೆ ಹೋಗುತ್ತೆ? ಅವ್ರಿಗೆ ಬರುತ್ತೆ ಅಲ್ವಾ? ಅದೇನು ಅಂತ ನೋಡೋಣ. ಸಗರನಿಗೆ, ಸಗರ ಅಂತ ಒಬ್ರು ಇರ್ತಾರೆ. ಸಗರನಿಗೆ ಒಮ್ಮೆ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಅನ್ಸುತ್ತೆ. ಬೇಕಾದ ಸಿದ್ಧತೆಯನ್ನು ಮಾಡಿ ಯಜ್ಞವನ್ನು ಆರಂಭಿಸ್ತಾರೆ. ಅದಾದ ಮೇಲೆ ಅವರು ಯಜ್ಞ ನಡೆಯಬೇಕಾದ್ರೆ ಇಂದ್ರ ಏನು ಮಾಡಿಬಿಡ್ತಾರೆ, ರಾಕ್ಷಸ ರೂಪದಲ್ಲಿ ಬಂದುಬಿಟ್ಟು ಅವರು ಯಜ್ಞಕ್ಕೋಸ್ಕರ ಅಶ್ವ ಇಟ್ಕೊಂಡಿರ್ತಾರೆ, ಕುದುರೆ, ಅದನ್ನು ಕದ್ಕೊಂಡು ಹೋಗ್ಬಿಡ್ತಾರೆ. ಕೂಡಲೇ ಅವ್ರಿಗೆ ಅಶ್ವವನ್ನು ಹುಡುಕಿ ಅಂತ ಹೇಳಿಬಿಟ್ಟು ಋತ್ವಿಜರು ಹೇಳ್ತಾರೆ, ಇದನ್ನು ಅಶ್ವನ ಕರ್ಕೊಂಬರ್ಲಿಲ್ಲ ಅಂದರೆ ಯಜ್ಞ ನಿಂತೋಗುತ್ತೆ, ನಮಗೆಲ್ಲ ಕೆಟ್ಟದ್ದಾಗುತ್ತೆ ಅಂತ. ಆಗ ಸಗರ ಏನು ಮಾಡ್ತಾರೆ, ಅವ್ರಿಗೆ 60,000 ಮಕ್ಕಳಿರ್ತಾರೆ. 60,000 ಮಕ್ಕಳನ್ನು ಅವರು ಕರೀತಾರೆ, ಆಯಿತಾ. ಅಂದರೆ ಮಂತ್ರದಿಂದ ಪವಿತ್ರವಾದ ಇಲ್ಲಿಗೆ, ಮಂತ್ರದಿಂದ ಪವಿತ್ರವಾಗಿರೋ ಇಲ್ಲಿಗೆ ರಾಕ್ಷಸರು ಬರೋಕ್ಕೆ ಸಾಧ್ಯ ಇಲ್ಲ, ಹೇಗೆ ಬಂತೋ ಗೊತ್ತಿಲ್ಲ, ಈಗಲೇ ನೀವೆಲ್ಲ ಹೋಗ್ಬಿಟ್ಟು ಕುದುರೆನ ಹುಡ್ಕೊಂಬರ್ಬೇಕು, ಇಡೀ ಭೂಮಂಡಲಕ್ಕೆ ಹೋಗಿ ಯಾವ ಸ್ಥಳವನ್ನು ಬಿಡದೆ ಹುಡುಕಿ, ಎಲ್ಲಿಯೂ ಸಿಗದೇ ಇದ್ದರೆ ಭೂಮಿಯನ್ನು ಅಗೆದು ಪಾತಾಳಕ್ಕೆ ಹೋಗಾದ್ರೂ ಪರವಾಗಿಲ್ಲ, ನೀವು ತಲುಪಿ ಅಂತ ಆದೇಶ ಕೊಡ್ತಾರೆ. ಮಹಾವೀರರಾದ ಅವರು ಉತ್ಸಾಹದಿಂದ ಹೊರಟು ಒಬ್ಬೊಬ್ಬರು ಪ್ರತ್ಯೇಕವಾಗಿ ಭೂಮಿಯ ಎಲ್ಲೆಡೆ ಹುಡುಕ್ತಾರೆ, ಸಿಗಲ್ಲ. ಕೊನೆಗೆ ಎಲ್ಲಿಗೂ ಸಿಗದೇ ಇದ್ದಿದ್ದಕ್ಕೆ ಭೂಮಿನ ಅಗ್ಯಕ್ಕೆ ಶುರು ಮಾಡ್ತಾರೆ. ಭೂಮಿನ 60,000 ಮಕ್ಕಳು ಅಗ್ಯಕ್ಕೆ ಸ್ಟಾರ್ಟ್ ಮಾಡಿದಾಗ ವಿಚಿತ್ರವಾಗಿರೋ ಶಬ್ದ ಕೇಳಿಸುತ್ತೆ. ಅಗಿಬೇಕಾದ್ರೆ ಎಷ್ಟೊಂದು ಪ್ರಾಣಿಗಳಿಗೆ, ಜಲರಾಶಿಗಳಿಗೆ, ನಾಗಗಳಿಗೆ, ರಾಕ್ಷಸರಿಗೆ ಎಲ್ಲರೂ ಕಿರ್ಚೋಕೆ ಶುರು ಮಾಡ್ತಾರೆ, ಎಲ್ರಿಗೂ ಏಟಾಗುತ್ತೆ. ಇದನ್ನು ನೋಡಿ ದೇವತೆಗಳು, ಗಂಧರ್ವರು, ಅಸುರರು, ನಾಗಗಳು ಬ್ರಹ್ಮನ ಬಳಿ ಹೋಗ್ತಾರೆ. ಭಗವಂತ, ಸಗರನ ಮಕ್ಕಳು ಸಮಗ್ರ ಭೂಮಿಯನ್ನು ಅಗಿತಾ ಇದ್ದಾರೆ, ಅದೆಷ್ಟೋ ಒಳ್ಳೆಯವರಿಗೆ ತೊಂದರೆ ಆಗ್ತಾ ಇದೆ, ಜಲಚರಗಳು ಸಾಯ್ತಾ ಇದೆ, ತಮ್ಮ ಯಜ್ಞ ಏನು ಅಶ್ವದ ಅಪಹರಣ ಆಗಿದೆ ಅಂದ್ಬಿಟ್ಟು ಅವರು ಇಡೀ ಜೀವ ಸಂಕುಲನವನ್ನೇ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ದೇವತೆಗಳ ಅಳಲನ್ನು ಕೇಳಿದ ಬ್ರಹ್ಮ ಅವರನ್ನು ಸಮಾಧಾನಪಡಿಸಿ ಹೇಳ್ತಾರೆ, ಭೂಮಿ ವಾಸುದೇವನ ಪತ್ನಿ, ಭೂಮಿ ವಾಸುದೇವನ ಪತ್ನಿ, ಅವನು ಭೂಮಿಯನ್ನು ಕಾಪಾಡೇ ಕಾಪಾಡ್ತಾನೆ. ಅದಕ್ಕಾಗಿ ಅವನೀಗ ಕಪಿಲ ಮಹರ್ಷಿಯ ಅವತಾರವನ್ನು ತಾಳಿದ್ದಾನೆ, ಕಪಿಲ ಮಹರ್ಷಿ ಅವತಾರ ತಾಳಿದ್ದಾನೆ. ಅವನ ಕೋಪಾಗ್ನಿಯಲ್ಲಿ ಇವರೆಲ್ಲ ಸುಟ್ಟು ಹೋಗ್ತಾರೆ, ಅದಕ್ಕೆಲ್ಲ ಕ್ರಿಯೇಟ್ ಆಗ್ತಾ ಇದೆ, ವೆಯ್ಟ್ ಮಾಡಿ, ಸಮಾಧಾನವಾಗಿರಿ, ಅವ್ರ ಟೈಮ್ ಹತ್ರ ಬಂದಿದೆ ಅಂತ ಬ್ರಹ್ಮ ಹೇಳ್ತಾರೆ. ಆವಾಗ ಎಲ್ಲರೂ ಸಮಾಧಾನ ಆಗ್ತಾರೆ. ಸಗರನ ಮಕ್ಕಳು ಎಷ್ಟು ಅಗದ್ರೂ ಕೂಡ ಕುದುರೆ ಸಿಗಲ್ಲ. ಅವಾಗ ಮತ್ತೆ ತಂದೆ ಹತ್ರ ಹೋಗಿ ಹೇಳ್ತಾರೆ. ಆವಾಗ ಮತ್ತೆ ತಂದೆ, ಏನಾದರೂ ಮಾಡು, ಹುಡುಕ್ಲೇಬೇಕು, ನೀನು ಇನ್ನೂ ಪಾತಾಳಕ್ಕೆ ಇಳೀರಿ, ಇನ್ನೂ ಹುಡುಕಿ ಅಂತ ಹೇಳ್ತಾರೆ. ಆಗ ಮತ್ತೆ ಭೂಮಿಯನ್ನು ಹುಡ್ಕಕ್ಕೆ ಶುರು ಮಾಡಿದಾಗ ಅಲ್ಲಿ ಕುದುರೆ ಏನು ಮೇಯ್ತಾ ಇರುತ್ತೆ. ಓಕೆ, ಕುದುರೆ ಅಲ್ಲಿ ಮೇಯ್ತಾ ಇರೋದನ್ನು ನೋಡಿಬಿಟ್ಟು ಕಪಿಲ ಮುನಿ ಇರ್ತಾರೆ ಅಲ್ಲಿ, ಅವ್ರ ಹತ್ರ ಅದು ಮೇಯ್ತಾ ಇರುತ್ತೆ. ನೋಡ್ತಾ ಇದ್ದಂಗೆ ಅವರು ಏನು ಅವ್ರ ತಲೆಯಲ್ಲಿ ಏನಿರುತ್ತೆ, ಇಷ್ಟೆಲ್ಲ ಹುಡುಕಿ ಹಿಂಗೆಲ್ಲ ಮಾಡಿ ಇವ್ನು ಕತ್ಕೊಂಬಂದು ಇಲ್ಲಿ ಇಟ್ಬಿಟ್ಟಿದ್ದಾನಲ್ಲ ಅನ್ನೋ ಕೋಪಕ್ಕೆ ಕಪಿಲ ಮುನಿಗಳ ಮೇಲೆ ಎಲ್ಲರೂ ನೇಗಿಲು, ಮರ, ಕಲ್ಲು ಎಲ್ಲ ಇಟ್ಕೊಂಡು ಅವ್ರನ್ನ ಹೊಡೆಯಕ್ಕೆ ಹೋಗ್ಬಿಡ್ತಾರೆ. ಹೊಡೆಯಕ್ಕೆ ಹೋಗ್ತಾ ಇದ್ದಂಗೆ ನಮ್ಮ ಕುದುರೆನ ಕತ್ಕೊಂಬಂದಿದ್ಯಾ ನೀನು ಅಂತ ಹೇಳಿ ಅವ್ರ ಮೇಲೆ ಎಲ್ಲರೂ ಹೋಗ್ಬಿಡ್ತಾರೆ ಹೊಡೆಯೋಕ್ಕೆ. ಹೋಗ್ತಿದ್ದಂಗೆ ಇದನ್ನು ನೋಡಿದಂಥ ಕಪಿಲ ಮಹರ್ಷಿಗಳಿಗೆ ಫಸ್ಟು ಅವ್ರಿಗೆ ಸಮಾಧಾನನೂ ಇಲ್ಲ, ಹೋಗ್ಲಿ ಯಾರು ಕದ್ದಿದ್ದಾರೆ ಅಂತ ಬರೀ ಫಿಸಿಕಲಿ ಅವರು ಅದು ಇದು ಹುಡ್ಕೊಂಬಂದರು, ಮೆಂಟಲಿ ಸಮಾಧಾನವಾಗಿ ಹುಡ್ಕೋ ಅಂತ ಇದೇ ಇಲ್ಲ. ಅಂದರೆ ಮಹಾವೀರರು ಅನ್ನೋ ಪರಾಕ್ರಮ ಇದೆ ನನ್ನ ಹತ್ರ ಅಂತ ಉತ್ಸಾಹದಲ್ಲಿ ಹೇಗೆ ಬೇಕಾಗಿ ಅವ್ರು ಹುಡುಕ್ತಾ ಇದ್ದಾರೆ. ಬರೀ ತಪ್ಪು ತಪ್ಪು ಮಾಡ್ತಿದ್ದಾರೆ. ನಮ್ದು ಕದ್ದಿದ್ದಾರೆ ಯಾರೋ, ನಾವು ಹೆಂಗಾದ್ರೂ ಮಾಡಿ ಹುಡುಕ್ತೀವಿ ಅನ್ನೋ ಥರ ಇನ್ನೊಬ್ರಿಗೆ ತೊಂದರೆ ಮಾಡ್ಕೊಂಡು ಹುಡುಕ್ತಾ ಇದ್ದಾರೆ. ಅದರಲ್ಲೂ ಕಪಿಲ ಮುನಿಗಳೆಲ್ಲ ಕದ್ದಿರೋದು ಇಂದ್ರ. ಆದರೆ ಅದನ್ನು ಕೇಳೋ ಪೇಷನ್ಸ್ ಇಲ್ಲದೆ ಕಪಿಲ ಮುನಿಗಳ ಮೇಲೆ ಹೊಡೆಯಕ್ಕೆ ಬರ್ತಾರೆ. ಇಮಿಡಿಯೇಟಾಗಿ ಕಪಿಲ ಮಹರ್ಷಿಗಳು ಏನೂ ಮಾಡಲ್ಲ, ಹೂಕಾರ ಮಾಡಿದ. ಅಂದರೆ ಸುಮ್ಮನೆ ಅವ್ರಿಗೆ ವಾಪಸ್ ಒಮ್ಮೆ ಹೂಕಾರ ಅಂದರೆ ಸುಮ್ಮನೆ ಏನು ಹೇಳ್ತಾರೆ, ಅಷ್ಟು ಪವರ್ ಇರುತ್ತೆ ಆ ಒಂದು ಏನು ಅವರ ಒಂದು ವೈಬ್ರೇಷನ್ಸು. ಆಗ ಅವ್ರು ಅದನ್ನು ಹೂಕಾರ ಮಾಡ್ತಿದ್ದಂಗೆ ಬರೀ ಹೂ ಅನ್ನೋ ಒಂದು ಸೌಂಡ್ಗೆ 60,000 ರಾಜಕುಮಾರರು ಅಲ್ಲೇ ಸುಟ್ಟು ಹೋಗ್ತಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಅಶ್ವವನ್ನು ಅಪಹರಿಸಿದ್ದು ಇಂದ್ರ, ಅವನು ಅದನ್ನು ತಂದು ಕಪಿಲ ಮುನಿಯ ಆಶ್ರಮಕ್ಕೆ ಬಿಟ್ಟಿದ್ರು. ಸಗರನ ಮಕ್ಕಳು ವಿಚಾರ ಮಾಡದೆ ಕೋಪದಿಂದ ಕಪಿಲ ಮುನಿಗಳೇ ಕಳ್ಳ ಅಂತ ನಿರ್ಧರಿಸಿದ್ದೇ ಇದಕ್ಕೆ ಕಾರಣ ಆಯಿತು ಅಂತ. ಕಳ್ಳ ಅಂತ ಅಂದೆ ಅವ್ರು ಬಂದು ಸಮಾಧಾನವಾಗಿ ಕೇಳಿದ್ದಿದ್ರೆ ಅದಕ್ಕೆ ಬೇರೆ ಆಗ್ತಿತ್ತು. ಆದರೆ ಹೆಂಗೆ ನಾವು ಟೆನ್ಷನಲ್ಲಿದ್ದೀವಿ, ನಮ್ಮ ಪರಿಸ್ಥಿತಿ ಕೆಟ್ಟದಾಗಿದೆ, ನಮಗೆ ಪ್ರೆಷರ್ ಇದೆ ಅಂತ ಅಂದ್ಬಿಟ್ಟು ತಪ್ಪೇ ಮಾಡದಿರೋ ವ್ಯಕ್ತಿಗಳ ಮೇಲೆ ಸಮ್ಟೈಮ್ಸ್ ನಾವು ತಪ್ಪನ್ನು ಹೊರಿಸ್ತೀವಿ. ತಪ್ಪೇ ಯಾರೋ ಮಾಡಿರೋ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡ್ತೀವಿ, ಯಾರೋ ಮಾಡಿರೋ ಅನ್ಯಾಯಕ್ಕೆ ಇನ್ಯಾರಿಗೋ ಶಾಪ ಹಾಕ್ತೀವಿ, ಇನ್ನೇನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀವಿ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಯಾರು ತಪ್ಪು ಮಾಡಿರಲ್ಲ ಅವ್ರ ಬಗ್ಗೆ ನಾವು ತಪ್ಪು ತಿಳ್ಕೊಂಡ್ರೆ ನಮ್ಮ ಕರ್ಮಾನ ನಾವು ಅಂದರೆ ನೆಗೆಟಿವ್ ಕರ್ಮಾನ ಓಪನ್ ಮಾಡಿದ್ವಿ ಅಂತ ಅರ್ಥ. ತಪ್ಪು ಮಾಡದೇ ಇರೋರ ಬಗ್ಗೆ ತಪ್ಪನ್ನು ಮಾತಾಡೋದು ಕರ್ಮ ಅಂತ ಹೇಳ್ತಾ ಇರೋದು. ಸೊ ವಾಪಸ್ ಆ ಕರ್ಮ ನಿಮಗೆ ಉಲ್ಟಾ ಹೊಡೆದೇ ಹೊಡೆಯುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರ ಮೇಲೂ ಕೂಡ ತಪ್ಪು ಮಾಡದೇ ಇರೋರ ಮೇಲೆ ನಾವು ತಪ್ಪನ್ನು ಹೊರಿಸ್ಬಾರ್ದು, ಕೂಲಂಕುಷವಾಗಿ ನೋಡಬೇಕು, ಸರಿ ಯಾವುದು ಏನು ಅಂತ ತಿಳ್ಕೊಬೇಕು. ಅದಾದ ಮೇಲೆ ಸಮಾಧಾನವಾಗಿ ಯೋಚಿಸಿ ಹೆಜ್ಜೆ ಇಡಬೇಕು. ಇಲ್ಲ ಅಂದರೆ ನಾವು ನಮ್ಮ ಕೋಪದಲ್ಲಿ, ನಮ್ಮ ಒಂದು ಅಜ್ಞಾನದಲ್ಲಿ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಮಾಡ್ತೀವೋ ಗೊತ್ತಿಲ್ಲ, ಯಾರ್ಯಾರ ಬಗ್ಗೆ ಏನೇನು ಮಾತಾಡ್ತೀವೋ ಗೊತ್ತಿಲ್ಲ. ಅದಕ್ಕೇ ನಾವು ನೋಡಿದ್ದೆಲ್ಲ ಸತ್ಯ ಅಂದ್ಕೊಳ್ಳೋದು ಬೇಡ, ಕೇಳಿದ್ದೆಲ್ಲ ಸತ್ಯ ಅಂದ್ಕೊಳ್ಳೋದು ಬೇಡ. ನೋಡಿದ್ದು ಕೇಳಿದ್ದು ಎಲ್ಲದು ನೋಡಿದ ತಕ್ಷಣ ಟ್ರಿಗರ್ ಆಗಿಬಿಡೋದು, ಓ ಏನೋ ಮಾಡಿಬಿಟ್ಟಿದ್ದಾರೆ, ನಂಗೆ ಏನೋ ಮೋಸ ಮಾಡ್ತಾ ಇದ್ದಾರೆ. ಹಸ್ಬೆಂಡ್ ಮೊಬೈಲ್ ತೊಗೊಂಡು ಹೊರಗಡೆ ಫೋನಲ್ಲಿ ಮಾತಾಡೋಕ್ಕೆ ಹೋದರು ಅಂದರೆ ಇವ್ರು ಯಾರ ಜೊತೆಗೋ ಸಂಬಂಧ ಇದೆ, ಈ ಥರ ಅಂದ್ಕೊಳ್ಳೋದು ಕೂಡ ಅಂದರೆ ಶುದ್ಧವಾಗಿರುವಂತಹ ಮನಸ್ಥಿತಿ, ಶುದ್ಧವಾಗಿರೋ ಉದ್ದೇಶವನ್ನು ಇಟ್ಕೊಂಡಿರೋ ವ್ಯಕ್ತಿಗಳ ಮೇಲೆ ಡೌಟ್ ಪಡೋದು ಕೂಡ, ತಪ್ಪು ಒರೆಸೋದು ಕೂಡ ಒಂದು ರೀತಿ ಕರ್ಮ ಅಂತ ಹೇಳ್ತಾ ಇರೋದು. ಹಾಗಾಗಿ ಸಮಾಧಾನವಾಗಿ ಇರೋದು ತುಂಬ ಇಂಪಾರ್ಟೆಂಟು. ಸುಮ್ಮನೆ ನಮಗೆ ಅನ್ಸ್ದಂಗೆ, ನಮಗೆ ಬೇಜಾರಾಯಿತು ಅಂತ, ನಮಗೆ ಟ್ರಿಗರ್ ಆಯಿತು ಅಂತ, ನಮಗೀಗೋ ಪಾಯಿಂಟ್ ಕ್ಲಿಕ್ ಆಯಿತು ಅಂದ್ಬಿಟ್ಟು ನಾವು ಇರೋ ಬರೋರ ಮೇಲೆಲ್ಲ ಅಪವಾದ ಹಾಕೋದು, ಮಾಡದೇ ಇರೋ ತಪ್ಪಿಗೆ ಅವ್ರನ್ನ ದೂರೋದು ಅಥವಾ ಅವ್ರನ್ನ ದೂಷಿಸೋದು, ದೂರಿ ತೋರೋದು, ಇವೆಲ್ಲ ನಮ್ಮ ಕರ್ಮನ ನಾವೇ ಡಿಗ್ ಮಾಡ್ಕೊತಾ ಇರ್ತೀವಿ. ಅದರೊಳಗಡೆ ನಾವೇ ಕೂತ್ಕೊಂಡು ಮಣ್ಣು ಮುಚ್ಕೊಂಡ್ಬಿಡ್ತೀವಿ. ಓಕೆ, ಸೊ ಹಾಗಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ, ಇನ್ನೊಂದು ನಿರ್ಧಾರ ಮಾಡಬೇಕಾದ್ರೆ, ಇನ್ನೊಬ್ಬರನ್ನ ಶಪಿಸ್ಬೇಕಾದ್ರೆ ದಯವಿಟ್ಟು ಸಮಾಧಾನವಾಗಿ ಯೋಚನೆ ಮಾಡಿ, ಎಲ್ಲದಕ್ಕೂ ಉತ್ತರ ಸಿಗತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇರೋದೇನೆಂದರೆ, ಯಾವುದೇ ಕಾರಣಕ್ಕೂ ಕಂಡಿದ್ದೆಲ್ಲ ಸತ್ಯ ಅಲ್ಲ ಅನ್ನೋದನ್ನು ತಿಳ್ಕೊಬೇಕು. ಇಲ್ಲ ಅಂತ ಅಂದರೆ ನೀವೇ ಆ ಒಂದು ಪ್ರಾಬ್ಲಮ್ಗೆ ಸಿಕ್ಕಾಕೋಬೇಕಾಗತ್ತೆ ಆ್ಯಸ್ ಪರ್ ಕರ್ಮ ಅಂತ ಹೇಳ್ತಾ ಇದ್ದಾರೆ. Thank you.